ನೀವು 11 ವರ್ಷ ಆಗಿದೆ, ಎಷ್ಟು 11 ಅಲ್ವಾ? 11 ವರ್ಷ ಆಗಿದೆ. ಇನ್ನು ಎಷ್ಟು ವರ್ಷ ಈ ತರ ಮೀಟಿಂಗ್ಗಳು ಮಾಡಿದ್ರೆ ರೈತರಿಗೆ ಒಳ್ಳೆ ಬೆಲೆ ಸಿಗುತ್ತೆ? ಇನ್ನು ಎಷ್ಟು ವರ್ಷ ತಿಳ್ಕೋಬೇಕು ನೀವು? ಸ್ವಲ್ಪ ಸ್ವಲ್ಪ ಒಬ್ಬೊಬ್ರು ಆಯೋಗದ ಅಧ್ಯಕ್ಷಗಳಾಗ್ತೀರಾ, ಅವ್ರವ್ರ ಪಕ್ಷ ಬಂದಾಗ ಒಬ್ಬೊಬ್ಬರನ್ನ ಕೂರಿಸ್ತಾರೆ. ಎಷ್ಟು ಸರಿ ನಾವು ರೈತರು ನಿಮ್ಗೆಲ್ಲ ಗೊತ್ತಿಲ್ವಾ? ನೀವೆಲ್ಲ ಅಧಿಕಾರಿಗಳಿಗೆ ರೈತರ ಕಷ್ಟ, ಬೆಲೆ ಏನು ಏನು ಅಂತ ಗೊತ್ತಿಲ್ವಾ? ಯಾಕೆ ಇದೊಂದು ನಾಟಕ ಆಡ್ತಾ ಇದ್ದೀರಾ? ಆಯ್ತು, ಇದುವರೆಗೆ ನಾವೇ ಬೇರೆ ತಿಳ್ಕೊಬೇಡಿ, ಇದುವರೆಗೆ ಆಗಿರೋ ರಿಪೋರ್ಟ್ಗಳೆಲ್ಲ ಏನಾಗಿದೆ, ಎಷ್ಟು ಕಾರ್ಯಪ್ರವೃತ್ತವಾಗಿದೆ ಅದು ಗೊತ್ತು, ಸರ್ಕಾರಗಳಿಗೂ ಗೊತ್ತು. ಅದು ಇಮಿಡಿಯೇಟ್ ನಾನು ರಾಗಿ ಬೆಳಿತೀನಿ, ನೀವು ಆಗಲ್ಲ ಪ್ರಕೃತಿ ರಾಗಿನ ತಗೊಂಡು ಅವನು ಮಾಡ್ತಾನಲ್ವಾ, ಏನಾದ್ರು ಮಾಡ್ತಾನೆ ಅವನು, ಹಪ್ಪಳ ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು, ರಾಗಿ ಮಾಲ್ಟ್ ಮಾಡ್ಬೋದು, ರಾಗಿ ಅದು ತೀರ್ತಲ್ವಾ ಅದು. ಆ ದಲ್ಲಾಳಿಗೆ ಲಾಭ ಆಗ್ತಾ ಇದೆ. ಆ ದಲ್ಲಾಳಿ ಇಲ್ಲ, ಏನೇನು 1% ದಲ್ಲಾಳಿ ಇಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಸೆಕೆಂಡರಿ ಅಗ್ರಿಕಲ್ಚರ್ ಏನಿದೆ ಆ ವ್ಯವಸ್ಥೆ ಯಾಕೆ ಮಾಡ್ತಾ ಇಲ್ಲ, ಯಾಕೆ ಮಾಡಕ್ಕಾಗಿಲ್ಲ ಅದನ್ನ? ನಮ್ಮಲ್ಲೇ ಒಂದು ಈ ಕೋಲ್ಸ್ ಅಲ್ಲಲ್ಲಿ ಗುಂಪಲ್ಲಿ ಕೊಡಿ ಒಂದೊಂದು ಕೋಲ್ಸ್ ಪ್ಯಾಕಿಂಗ್ ಯೂನಿಟ್ಗಳು ಯಾಕೆ ಮಾಡಕ್ಕಾಗ್ತಾ ಇಲ್ಲ? ಅದ ಸ್ಕೇಲ್ ಆಫ್ ಫೈನಾನ್ಸ್ಗಳು ನಿಮ್ಮ ಎಷ್ಟು ಸ್ಕೇಲ್ ಆಫ್ ಫೈನಾನ್ಸ್ ಸಾಲ ಕೊಡ್ತಾ ಇದ್ದಾರೆ, ಎಷ್ಟು ಜನ ಸಾಲ ಕೊಡ್ತಾ ಇದ್ದಾರೆ ಬ್ಯಾಂಕ್ಗಳಲ್ಲಿ ಅದು ಗೊತ್ತಾ? ಸರಿಯಾದ ಟೈಮಲ್ಲಿ ಸಾಲ ಕೊಡ್ತಾ ಇದ್ದಾರ? ಆಯ್ತು, ನಾನು ಬೆಳೆದೆ ರಾಗಿನ, ನಾನು ಮಾರಲ್ಲ, ನಿಮ್ಮ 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 MSP ನಾ ಮಾರಲ್ಲ, ನಾ ಪ್ಲೆಡ್ಜ್ ಮಾಡ್ತೀನಿ ಬ್ಯಾಂಕಲ್ಲಿ, ಬ್ಯಾಂಕಲ್ಲಿ ಸಾಲ ಕೊಡ್ಸಿ. APMC ಇಂದ ರಿಪೋರ್ಟ್ ತಗೊಂಡು ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿ, ಪ್ಲೆಡ್ಜ್ ಮಾಡಿ ಸಾಲ ಕೊಟ್ಟರೆ ನನ್ನ ಇಷ್ಟ ಬಂದ ಕಡಿಮೆ ಇಂಟ್ರೆಸ್ಟ್ ಹಾಕಿ, ಅಂದ್ರೆ ನನ್ನ ಇಷ್ಟ ಬಂದ್ರೆ ನಾನು ಕೊಡ್ತೀನಿ ಅಲ್ವಾ ಸರ್? ಆ ತರ ಒಂದು ವ್ಯವಸ್ಥೆಗಳಾಗಬೇಕು ಹೊರತು, ಜೊತೆಗೆ ಯಾವನು ರಾಗಿ ಅಲ್ಲಿ ಕ್ಯಾಲ್ಸಿಯಂ ಇರಲ್ಲ, ಏನು ನ್ಯೂಟ್ರಿಷನ್ ಇಲ್ಲ, ಅದು 3,500 4,500 ರೂಪಾಯಿ. ನಾನು ಒಳ್ಳೆ ಗುಣಮಟ್ಟ ನನ್ನ ರಾಗಿಲಿ ಎಲ್ಲಾ ತರದ ನ್ಯೂಟ್ರಿಯೆಂಟ್ಸ್ ಇರ್ತದೆ, ರಿಚ್ ಆಗಿರ್ತದೆ, ಕ್ವಾಲಿಟಿ ಇರ್ತದೆ. ಅದಕ್ಕೂ ನಿಮ್ 4,500. ನಾನು ರಸಗೊಬ್ಬರ ತಗೊಂಡಿರಲ್ಲ, ಅವನು ರಸಗೊಬ್ಬರ ತಗೊಂಡ್ರು ಅದಕ್ಕೂ ಸಬ್ಸಿಡಿ ತಗೊಂಡಿರ್ತಾನೆ ಅವನು. ನಾನು ರಸಗೊಬ್ಬರ ತಗೊಂಡಿರಲ್ಲ, ಕೀಟನಾಶಕಗಳನ್ನ ಬಳಸಿರಲ್ಲ, ನನ್ನಲ್ಲಿ ಯಾವ ಸ್ವಂತ ಉದ್ಯಮದಲ್ಲಿ ಬೆಳೆದಿರ್ತೀನಿ. ನನಗೆ ಆ ರಸಗೊಬ್ಬರ ಸಬ್ಸಿಡಿ ಆ್ಯಡ್ ಮಾಡಿ, ನನಗೆ ಆ್ಯಡ್ ಮಾಡಿ, ನಾನು ಫಿಕ್ಸ್ ಮಾಡಿ, ನೀವು ಇಲ್ವಾ ಕ್ವಾಲಿಟಿ ಕಂಟ್ರೋಲ್ ಇದು ಕೊಡಿ, ಟೆಸ್ಟ್ ಮಾಡಿಸಿ ನನ್ನ ರಾಗಿಲಿ ಏನಿದೆ. ಹಾಗಾದಾಗ ನನ್ನ ಭೂಮಿ ಉಳ್ಕತ್ತದೆ. ಎಷ್ಟಿದೆ ಗೊತ್ತಾ ಸಾವಯವ ಇಂಗಾಲ? ಎಷ್ಟಿದೆ ಸರ್ ಅಗ್ರಿಕಲ್ಚರ್ ಮೈಸೂರು ಚಾಮರಾಜನಗರ? ಎಷ್ಟಿದೆ ಸಾವಯವ ಇಂಗಾಲ? 0.5 ಇಲ್ಲ, ಸುಳ್ಳು ಹೇಳ್ತಾರೆ, ಕುಡಿ ಪಾಯಿಂಟ್ ಎಷ್ಟು ಎಷ್ಟು ಜನ ಇದೆ? 0.2, 0.3, 0.1 ಇದೆ ಚಾಮರಾಜನಗರ, ಮೈಸೂರು, ಇಡೀ ಕರ್ನಾಟಕದಲ್ಲೇ 0.5 ಇಲ್ಲ. ಅದು ಹೇಳ್ಬರ್ತೀನಿ ಕೇಳಿ, ಕನಿಷ್ಠ ಒಂದ್ಯಾರು ಇರ್ಬೇಕು ಸರ್. ಎಷ್ಟಿನ ಭೂಮಿ 30 ವರ್ಷದ ಭೂಮಿ ಉಳಿಯಲ್ಲ. ನೀವು ಎಷ್ಟಾದ್ರೂ ಒಬ್ಬರ ಕ್ಯಾನ್ಸರ್ ಏಡ್ಸ್ ಬಂದ್ಬಿಡ್ತದೆ. ಭೂಮಿನ ಉಳಿಸ್ಕೋಬೇಕಲ್ಲ ನಾವು.
ಪರಿಹಾರ ಹೇಳಿ ಅಲ್ಲೇ, ಅದಕ್ಕೆ ಪರಿಹಾರ ಹೇಳ್ಬಿಡಿ.
ಅಲ್ಲ ಹೇಳ್ತೀನಿ, ಭೂಮಿನ ಉಳಿಸ್ಕೋಬೇಕಲ್ಲ ನಾವು. ಸುಮ್ನೆ ಹಾಕೊಂಡು ರಸಗೊಬ್ಬರ ಹಾಕೊಂಡು ಬೆಳೀರಿ ಬೆಳೀರಿ ಜಾಸ್ತಿ ಎಲ್ಲಿ ಬೆಳೆಕಾಯ್ತದೆ? ಅಷ್ಟು ನೀರು ಡ್ಯಾಮ್ಗಳು ತುಂಬೋಗುತ್ತೆ, ಡ್ಯಾಮ್ಗಳು ತುಂಬೋದು, ಮಳೆ ಎಲ್ಲ ಭೂಮಿ ನೀರು ತಗೊಳಲ್ಲ, ಬಂದು ತುಂಬೋಯ್ತವೆ.
ನೀರು ತಗೊಳ್ತಾ ಇಲ್ಲ ಭೂಮಿನ. ಇದೆಲ್ಲನೂ ಕೃಷಿ ಬೆಲೆ ಆಯೋಗ ಯೋಚನೆ ಮಾಡ್ಬೇಕು. ರೈತರಿಗೆ ಎಲ್ಲಿ ಕಷ್ಟ ಆಗುತ್ತೆ? ಇವತ್ತು ಲಾಸ್ ಆಗ್ತಾ ಇದೀನಿ. ಜಾಸ್ತಿ ಬೆಳೆದಷ್ಟು ನಾನು ಸಾಲಗಾರನ ಆಗ್ತಾ ಇದ್ದೀನಿ. ನಿಮ್ಮಂತ ಜಾಸ್ತಿ ಬೆಳೀತಾ ಇದೆ. ಇವತ್ತು 140 ಕೋಟಿ ಜನಸಂಖ್ಯೆ ಆಹಾರ ಹಾಕಿ ನಾನು ಸಾಲಗಾರನ ಆಗ್ತಾ ಇದ್ದೀನಿ, ಶ್ರೀಮಂತ ಆಗ್ತಾ ಇಲ್ಲ ನಾನು. ಜಾಸ್ತಿ ಬೆಳೆದು ಶ್ರೀಮಂತ ಆಗ್ಬೇಕಾಯ್ತು. ಅದರ ಕೃಷಿ ಬೆಲೆ ಆಗ ಇಷ್ಟು ವರ್ಷ ಮಾಡಿದ್ರೆ ಒಂದು ಮಾರ್ಕೆಟಿಂಗ್ ಸಿಸ್ಟಮ್ ನಮಗೆ ಕಲಿಸ್ಕೊಡಿ, ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಕೊಡಿಸ್ಕೊಡಿ. ನೀನು 10% ನೀನು ಮೌಲ್ಯವರ್ಧನೆ ಮಾಡಪ್ಪ, ನಿನಗೆ ಇಷ್ಟು ಕೊಡ್ತೀನಿ, ನೀನು ಲಡ್ಡು ಮಾಡು, ಚಕ್ಲಿ ಮಾಡು, ಮಾಲ್ಟ್ ಮಾಡು. ಎಷ್ಟಿದೆ ಇವತ್ತು ಅರ್ಶಿನ? ಎಷ್ಟಿದೆ 100 ಗ್ರಾಮ್ ಗೊತ್ತ ನೋಡಿದ್ರೆ ಸರ್? 100 ಗ್ರಾಮು 50 ರೂಪಾಯಿ ಇದೆ. ಯಾವ ಕರ್ಕ್ಯುಮಿನ್ ಕಂಟೆಂಟ್ ತೆಗೆದು ಅವನು ಅದಕ್ಕೆ ಮೈದಾ ಮಿಕ್ಸ್ ಮಾಡಿ ಥರ್ಡ್ ಕ್ವಾಲಿಟಿ ಕೊಡ್ತಾನೆ. 100 ಗ್ರಾಮ್ 50 ರೂಪಾಯಿ. ಅದು ಕರ್ಕ್ಯುಮಿನ್ ತೆಗೆದು ನಾ ಎಷ್ಟಕ್ಕೆ ಮಾಡ್ತಾ ಇದ್ದೀನಿ ಅರ್ಶಿನ? 10,000. ಅಂದ್ರೆ 1 ಕ್ವಿಂಟಲ್ 50,000 ಆಯ್ತು. ನಾ ಮಾರ್ತಾ ಇರೋದು 10,000. ಎಷ್ಟು ಡಿಫ್ರೆನ್ಸ್ ಆಯ್ತು? ರೈತ ವ್ಯವಸಾಯದಲ್ಲಿ ದುಡ್ಡಿಲ್ಲ, ಅವ್ನ ಮೌಲ್ಯವರ್ಧನೆ ಮಾರ್ಕೆಟಿಂಗ್ ಕಲಿಸಿ. ಇದುವರೆಗೂ ಇಷ್ಟು ವರ್ಷಗಳು ಬೆಳೀರಿ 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 ಅಂತ ಬೆಳೆಸ್ಬಿಟ್ರಿ. ನಾವೆಲ್ಲ ಬೆಳೆದು ನಾವೇ ನಿಮ್ಮ ನೀರು ಕೇಳಿಲ್ಲ, ಕರೆಂಟು ಕೇಳಿಲ್ಲ, ಗೊಬ್ಬರನೂ ಕೇಳಿಲ್ಲ, ಔಷಧಿನೂ ಕೇಳಿಲ್ಲ. ಯಾರು ಮಾಡಿದ್ರು? ನೀವುಗಳು ಮಾಡ್ರಿ. ನಮ್ ತಂದು ಹೊಲದ ರಸಗೊಬ್ಬರ ಇಟ್ರಿ, ಎಲ್ಲನೂ ಮಾಡಿ ಮಾಡ್ಬಿಟ್ರಿ. ಈಗ ಸುಮಾರು ಇದೇ ಇದೇ ಪರಿಸ್ಥಿತಿಗಳು. ನೀವು ಎಷ್ಟು ಸಭೆ ಮಾಡಿದ್ರು ರೈತರಿಗೆ ನೀವು ಉದ್ಧಾರ ಮಾಡಲ್ಲ ಸರ್. ನೀವು ಅಂದ್ರೆ ಸರ್ಕಾರನೇ ಮಾಡಲ್ಲ, ನೀವು ಒಂದು ಬೆಲೆ ಆಯೋಗ ಏನ್ ಮಾಡಕ್ಕಾಗುತ್ತೆ? ಇದೊಂದು ನಾಟಕ ಆಡ್ತಾರೆ ಅಷ್ಟೇ ಸರ್ಕಾರದವರು. ನಿಮ್ಗಳು ಕಳಿಸಿಲ್ವಾ, ಅಲ್ಲಿ ಕಳಿಸಿ ಇಲ್ಲಿ ಕಳಿಸಿಲ್ವಾ ಅಂತ. ಅದು ಸಂಬಳ ಸಾರಿಗೆ ನಿಮ್ಗೆ ಏಟ್ಗಳು ಹೋಯ್ತು ನಿಮ್ದು. 70ನೇ ಇಸ್ವಿಲಿ 1 ಕ್ವಿಂಟಲ್ ಭತ್ತಕ್ಕೆ 70 ರೂಪಾಯಿ ಇತ್ತು. ಆಗ ಸಂಬಳಗಳು 4 ಆಣಿ 8 ಆಣಿ 1 ರೂಪಾಯಿ. ಕೆಲ್ಸಕ್ಕೆ ಹೋಗೋಣ ಅಂದ್ರೆ ಕೆಲ್ಸಕ್ಕೆ ಹೋಗಿ ಅಮ್ಮ ಮೇಸ್ಕೊಂಡ್ರೆ ಸಾಕು, ನಾಲ್ಕು ಹುಳ ಮೇಸ್ಕೊಂಡ್ರೆ ಸಾಕು, ಯಾವ ಕೆಲ್ಸಕ್ಕೆ ಹೋಗೋ ಅಂತಿದ್ರು. ಇವತ್ತು ನಿಮ್ಮವೆಲ್ಲ 500ರಿಂದ 1000 ಪಟ್ಟು ಹೆಚ್ಚದ. ಅವತ್ತು 70 ರೂಪಾಯಿ ಭತ್ತ ಇವತ್ತು 2100 ರೂಪಾಯಿ. ಬರೀ 30 ಪಟ್ಟು ಹೆಚ್ಚಿದೆ ಸರ್, ಬರೀ 30 ಪಟ್ಟು ನನ್ನ ವಸ್ತುಗೆ. ನಿಮ್ಮವೆಲ್ಲ 1000 ಪಟ್ಟು ಹೆಚ್ಚಿದ್ದಾವೆ. ಆ ವ್ಯವಸ್ಥೆಗೆ ನಾವು ಬರ್ಬೇಕು. ಸರ್ಕಾರ ಕೇಳಬೇಕು, ನಿಮ್ ಕೇಳಿ ನಮ್ಗೇನು ಪ್ರಯೋಜನ ಆಗ ನೀವು ಹೇಳುದು, ನಿಮ್ಗಳು ಕೇಳಿದ್ರೆ ಪ್ರಯೋಜನ ಮಾಡಿ ನಮ್ಗೆ ಓಟಾಕಿ ಗೆಲ್ಸುವೆಲ್ಲ ಹಂಗೆ ಕೇಳಬೇಕು. ಜೊತೆಗೆ ಹಸುಗಳು ಇವತ್ತು ಭೂಮಿ ಹಾಳಾಗ್ತಾ ಇದೆ. ನಾಟಿ ಹಸುಗೆ ಒಳ್ಳೆ ರೇಟ್ ಕೊಡಿ. ನಾಟಿ ಹಸು 100 ರೂಪಾಯಿ ಮಾರ ತಗತಾರೆ. ನಾಟಿ A2 ಹಾಲ್ ಅಂತ 100 ರೂಪಾಯಿ ಮಾರ್ತಾರೆ. ನನ್ನ ಕೈ ಮಾರಕ್ಕಾಯ್ತಲ್ಲ ಹಳ್ಳಿಯವರು, ನನ್ನಿಂದ ತಗೊಂಡು ಇನ್ಯಾವನ ಮಾರ್ತಾರೆ. ಅದಕ್ಕೊಂದು ಸಿಸ್ಟಮ್ ಮಾಡಿ. ನಾಟಿ ಹಸು ನೀವೇ ಡೈರೆಕ್ಟ್ ಮಾರ್ಕೆಟ್ ಮಾಡಿ. KMF ಮಾಡಿಲ್ವಾ ಇದ್ರಲ್ಲಿ? ಅದೇ ತರ ನಾಟಿ ಹಸುಗೆ ನೀವು 100 ರೂಪಾಯಿ ಕೊಟ್ಟರೆ ನಾಟಿ ಹಸುಗಳು ಉಳ್ಕೊತವೆ, ಸಾವಯವಕ್ಕೆ ಹೋಯ್ತಾರೆ, ನೈಸರ್ಗಿಕ ಹೋಯ್ತಾರೆ, ದುಡ್ಡು ಬರುತ್ತೆ. ಆ ಒಂದು ವ್ಯವಸ್ಥೆಗಳನ್ನ ಸರ್ಕಾರ ಈಗ ಹೋಗಿ ಈಗ ಆ ರಾಗಿನ ನೀವು ಸಿಟಿಲಿ ಹೋಗಿ ಕೇಳಿ, ಡೆಲ್ಲಿ ಕೇಳಿ ಎಷ್ಟಿತ್ತು ರಾಗಿ ರೇಟು? ರಾಗಿ ಹಿಟ್ಟಿಗೆ 100 ರೂಪಾಯಿ ಅದಪ್ಪ ಕೆಜಿ. ನಾನು 30 ರೂಪಾಯಿ ತಗೋತೀನಿ.
ಸಂಕ್ಷಿಪ್ತವಾಗಿ.
ಅಲ್ಲ, ಇಲ್ಲಿ ಹೇಳುದು ಈ ತರ ಒಂದು ವ್ಯವಸ್ಥೆಗಳು ಆಗ್ಬೇಕು. ಮತ್ತೆ ಫರ್ಟಿಲೈಸರ್ಗಳು ಅತಿ ಹೆಚ್ಚಾಗಿ ಆಗ್ತಾ ಇದೆ, ಅದನ್ನ ಕಡಿವಾಣ ಮಾಡಿ ನಮಗೆ ನೋಡಿ ಈ ಸೆಕೆಂಡರಿ ಅಗ್ರಿಕಲ್ಚರ್ಲಿ ಮಾರುಕಟ್ಟೆ ವ್ಯವಸ್ಥೆ ಸಾಮೂಹಿಕವಾಗಿ ಆ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡ್ರೆ ನಾವು ಬದುಕ್ತೀವಿ.
ಒಳ್ಳೆ ಪಾಯಿಂಟ್ ಹೇಳಿದ್ರ. ಅದು ಒಳ್ಳೆ ಪಾಯಿಂಟ್. ಅದು ಹೇಳಿ, ಒಳ್ಳೆ ಪಾಯಿಂಟ್ ಹೇಳಿದ್ರ.
ಅದೊಂದು ಮಾಡ್ತೀವಿ. ಓಕೆ.